ಮಾಜಿ ಸಂಸದನ ಪುತ್ರನ ಮೇಲೆ ಭೂ ಕಬಳಿಕೆ ಆರೋಪ ಕೇಳಿ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಿದೆ. ರಾಜ್ಯಸಭಾ ಮಾಜಿ ಸದಸ್ಯನ ಪುತ್ರನ ವಿರುದ್ಧ ಭೂ ಕಬಳಿಕೆ ಆರೋಪ ಕೇಳಿ ಬಂದಿರುವಂತದ್ದು. ಮಾಜಿ ಸೈನಿಕನ ಕುಟುಂಬದ ಆಸ್ತಿ ಕಬಳಿಸಿದ್ರ ಅಮಿತ್ ಎಂಬ ಪ್ರಶ್ನೆ ಕಾಡ್ತಾ ಇದೆ. ಅಮಿತ್ ಪ್ರಭಾಕರ್ ಕೋರೆ ಮೇಲೆ ಗಂಭೀರ ಆರೋಪ ಕೇಳಿ ಬಂದಿದೆ. ಮಾಜಿ ಸೈನಿಕನ ಕುಟುಂಬಸ್ಥರು ನೇರ ಆರೋಪವನ್ನ ಮಾಡ್ತಿದ್ದಾರೆ. ಕಲ್ಲೆಹೊಳ ಗ್ರಾಮದ ರಕ್ಷೆ ಕುಟುಂಬದಿಂದ ಗಂಭೀರ ಆರೋಪ ಇರುವಂತದ್ದು. ಬೆಳಗಾವಿ ಜಿಲ್ಲೆಯ ಕಲ್ಲೆಹೊಳ ಗ್ರಾಮದಲ್ಲಿರುವಂತಹ ಜಮೀನು ಏನೋ ಸರ್ವೆ ನಂಬರ್ 123 ಮತ್ತು 124ರ ಜಮೀನನ್ನ ಕಬಳಿಸಿರುವಂತಹ ಆರೋಪ ಕೇಳಿ ಬಂದಿದೆ. ಪ್ರಭಾಕರ್ ಕೋರೆರಿಂದ ನಮ್ಮ ಕುಟುಂಬ ಬೀದಿಗೆ ಬಂದಿದೆ. ಈಗಾಗಲೇ ಪ್ರಧಾನಿ ಹಾಗೂ ಮುಖ್ಯಮಂತ್ರಿಗಳ ಪತ್ರ ಬರೆದಿದ್ದೇನೆ. ನ್ಯಾಯಕ್ಕಾಗಿ ಮಾಧ್ಯಮಗಳ ಮುಂದೆ ಮಾಜಿ ಸೈನಿಕ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಏನೋ ಮಾಜಿ ಸಂಸದ ಹಾಗೂ ರಾಜ್ಯಸಭಾ ಮಾಜಿ ಸದಸ್ಯನ ಪುತ್ರ ಅಮಿತ್ ಪ್ರಭಾಕರ್ ಕೋರೆ ಮೇಲೆ ಮಾಜಿ ಸೈನಿಕನಿಂದ ಭೂ ಕಬಳಿಕೆ ಆರೋಪ ಬಂದಿರುವಂತದ್ದು. ಕಲ್ಲೆಹೊಳ ಗ್ರಾಮದ ರಕ್ಷೆ ಕುಟುಂಬದಿಂದ ಈ ಗಂಭೀರ ಆರೋಪ ಕೇಳಿ ಬಂದಿದ್ದು, ಬೆಳಗಾವಿಯ ಕಲ್ಲೆಹೊಳೆ ಗ್ರಾಮದ ಸರ್ವೆ ನಂಬರ್ 123 ಮತ್ತು 124ರ ಜಮೀನು ಕಬಳಿಸಿರುವಂತಹ ಗಂಭೀರ ಆರೋಪ ಕೇಳಿ ಬಂದಿದೆ. ಪ್ರಭಾಕರ್ ಕೋರೆರಿಂದ ನಮ್ಮ ಕುಟುಂಬ ಬೀದಿಗೆ ಬಂದಿದೆ. ಈಗಾಗಲೇ ಪ್ರಧಾನಿ ಹಾಗೂ ಮುಖ್ಯಮಂತ್ರಿಗಳಿಗೆ ಪತ್ರವನ್ನ ಬರೆದಿದ್ದೇನೆ, ನ್ಯಾಯ ನನಗೆ ಸಿಗಬೇಕು ಅಂತ ಮಾಜಿ ಸೈನಿಕ ಅಳಲನ್ನ ತೋಡ್ಕೊಂಡಿರುವಂತದ್ದು. ಈ ಭೂಕಬಳಿಕೆ ಆರೋಪ ಅನ್ನೋದು ಬಹಳಷ್ಟು ಕೇಳಿ ಬರ್ತಾ ಇರುವಂತದ್ದು ಇತ್ತೀಚಿನ ದಿನಗಳಲ್ಲಿ. ಸೊ ಅದೇ ರೀತಿಯಾಗಿ ಈಗ ಇಲ್ಲಿ ಇನ್ನೊಂದು ಪ್ರಕರಣ ಕೇಳಿ ಬಂದಿದೆ, ಭೂ ಕಬಳಿಕೆಯನ್ನ ಮಾಡಿರುವಂತದ್ದು. ಅದು ಮಾಜಿ ಸೈನಿಕನ ಜಮೀನನ್ನ ಕಬಳಿಸಿದ್ದಾರೆ ಅಂತ ಈಗ ಅವರು ಗಂಭೀರವಾದಂತ ಆರೋಪವನ್ನ ಮಾಡ್ತಾ ಇದ್ದಾರೆ ಮಾಜಿ ಸಂಸದನ ಪುತ್ರನ ಮೇಲೆ. ರಾಜ್ಯಸಭಾ ಮಾಜಿ ಸದಸ್ಯನ ಪುತ್ರನ ವಿರುದ್ಧ ಈ ಆರೋಪ ಕೇಳಿ ಬಂದಿರುವಂತದ್ದು. ಅಂದ್ರೆ ಆತನ ಹೆಸರು ಅಮಿತ್ ಪ್ರಭಾಕರ್ ಕೋರೆ. ಈತನ ಮೇಲೆ ಗಂಭೀರ ಆರೋಪವನ್ನ ಮಾಜಿ ಸೈನಿಕ ಕುಟುಂಬಸ್ಥರು ನೇರವಾಗಿ ಮಾಡ್ತಾ ಇದ್ದಾರೆ. ಕಲ್ಲೆಹೊಳ ಗ್ರಾಮದ ರಕ್ಷೆ ಕುಟುಂಬದಿಂದ ಈ ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು, ಭೂ ಕಬಳಿಕೆ ಆಗಿದೆ ಅಂತ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಕ್ರಮ ಕೈಗೊಳ್ತಾರೆ, ಅಧಿಕಾರಿಗಳ ಗಮನಕ್ಕೆ ಬಂದಿದ್ಯಾ, ಬಂದಿದ್ರು ಕೂಡ ಸೈಲೆಂಟ್ ಆಗಿದ್ದಾರಾ? ಭೂ ಕಬಳಿಕೆ ಅನ್ನೋದು ಇಷ್ಟರ ಮಟ್ಟಿಗೆ ಏರ್ತಾ ಇದ್ರು ಕೂಡ ಅದರ ವಿರುದ್ಧ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ಅಧಿಕಾರಿಗಳು, ಅದನ್ನ ತಡೆಗಟ್ಟೋ ನಿಟ್ಟಿನಲ್ಲಿ ಯಾಕೆ ಕೆಲಸ ಮಾಡ್ತಾ ಇಲ್ಲ, ಇವೆಲ್ಲವೂ ಕೂಡ ಈಗ ಬಹಳಷ್ಟು ಕೇಳಿ ಬರ್ತಾ ಇರುವಂತದ್ದು. ಒಟ್ನಲ್ಲಿ ನನಗೆ ನ್ಯಾಯ ಬೇಕು, ನನ್ನ ಕುಟುಂಬ ಬೀದಿಗೆ ಬಂದಿದೆ, ನಮ್ಗೆ ನ್ಯಾಯ ಕೊಡಿಸಿ ಅಂತ ಆ ಮಾಜಿ ಸೈನಿಕ ಅಳಲನ್ನ ತೋಡ್ಕೊಂಡಿದ್ದಾರೆ.
ಸರ.
सगळं आम्ही हाणलो माझं लय
ಕಲ್ ತೆಗಿತಾರಲ್ರಿ, ಅವತ್ತು ಫೋಟೋ ತಗೋ.
सगळं आम्ही हाणलो माझं लय
ಕಲ್ ತೆಗಿತಾರಲ್ರಿ, ಅವತ್ತು ಫೋಟೋ ತಗೋ.
सगळं आम्ही हाणलो माझं लय
ಕಲ್ ತೆಗಿತಾರಲ್ರಿ, ಅವತ್ತು ಫೋಟೋ ತಗೋ.
ಸರ,
सगळं आम्ही हाणलो माझं लय
ಕಲ್ ತೆಗಿತಾರಲ್ರಿ, ಅವತ್ತು ಫುಡ್ ತಗೋ.
ಅಲ್ಲಿ ಯಾರೋ ಬರತ್ತಾರ ನೋಡ್ರಿ, ಯಾರು ನೋಡ್ರಿ.
ಹಾಂ, ನಮ್ಮ ಮನುಷ್ಯ ತೋರಿ. ಬರ್ಲಿ, ಎಷ್ಟು ಮಂದಿ ಬರ್ತಾರೆ ಬರ್ಲಿ.
ಆಜು ಬಾಜು ಹಚ್ಚಾಕ ಹೋಗ್ಬೇಡ್ರಿ ಒಮ್ಮೆ.
ದೋಣ ತಗೋ.
ಸ್ವಲ್ಪ ಗ್ಯಾಪ್ ಬಿಟ್ಟು ಹಚ್ಬೇಕಂತ ಹೇಳತ್ತೇನೆ. ಅಲ್ಲಿ ಯಾರು ಬರತ್ತಾರ ನೋಡ್ರಿ ಅವ್ರ.
ನಮ್ಮವ್ರು ತೋರಿ. ಸರ,
सगळं आम्ही हाणलो माझं लय
ಕಲ್ ತೆಗಿತಾರಲ್ರಿ, ಅವತ್ತು ಫುಡ್ ತಗೋ.
ಕವರ್ ಮಾಡ್ರಿ ಅವ್ರ.
ಸರ,
सगळं आम्ही हाणलो माझं लय
ಕಲ್ ತೆಗಿತಾರಲ್ರಿ, ಅವತ್ತು ಫುಡ್ ತಗೋ.
ಕವರ್ ಮಾಡ್ರಿ ಅವ್ರ.
ಕವರ್ ಮಾಡ್ರಿ ಅವರ.
ಸರ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನೊಂದ ರೈತ ಆದಂತಹ ಉತ್ತಮ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಈಗ ನೀವು ಮಾಜಿ ಸಂಸದನ ಪುತ್ರನ ಮೇಲೆ ಒಂದು ಭೂಕಬಳಿಕೆ ಆರೋಪ ಮಾಡಿದ್ದೀರಾ, ನಮ್ಮ ಜಮೀನನ್ನ ಭೂ ಕಬಳಿಸಿದ್ದಾರೆ, ನಮಗ್ ನ್ಯಾಯ ಬೇಕು ಅಂತ. ಏನಾಗಿದೆ ಉತ್ತಮ್ ಅವರೇ?
ಹೌದು, ಜಬರ್ದಸ್ತಿ ಇದು ಮಾಡ್ತಾರೆ. ನಾವೇನು ಇದು ಮಾರ್ಲಿಲ್ಲ ಜಮೀನು, ಏನು ಮಾಡ್ಲಿಲ್ಲ, ನಾವೇನ್ ಬರದ್ ಕೊಟ್ಟಿಲ್ಲ. ನಮ್ ಜಮೀನು 100 ವರ್ಷ ಸಂಬಂಧ ನಮ್ ಕಡೆನೆ ನಾವು ದುಡಿಸಿವು ಜಮೀನು ಅದನ್ನ. ನಮ್ಮ ಅಪ್ಪ ಅಜ್ಜ ಅವರೆಲ್ಲ ದುಡಿದು ಬಂದವರು. ಈಗ ಲೇಟೆಸ್ಟ್ ಅವರು ಎಲ್ಲ ಸರ್ವೆ ನಂಬರ್ ಎಲ್ಲ 1 ಇರುವಾಗ ಅವ್ರು ನಮ್ಮ ಜಮೀನು ಅದ್ರಾಗ 13 ಎಕರೆ 20 ಗುಂಟೆ ಒಳಗ ನಮ್ಮ ಜಮೀನು 2 ಎಕರೆ 20 ಗುಂಟೆ ಇತ್ತು. ಅದ್ರೊಳಗ ಎಲ್ಲ ಕಬ್ಜಾ ಮಾಡ್ಬಿಟ್ರು. ಅದಕ್ಕೆ ನಾವು ಆರ್ಮಿ ಸರ್ವಿಸ್ ಅನ್ನ ಮುಗಿಸ್ ಬಂದ್ವಿ. ಅದು ಈಗ ನಾವು ರಿಟೈರ್ಡ್ ಆದ್ಮೇಲೆ ನಾವು ನೋಡಿದ್ರೆ ಹೆಂಗಾಗಿದೆ ಅಲ್ಲ. ಈಗ ನಾವೆಲ್ಲ ನಾವೀಗ ನಮ್ಗೆ ನ್ಯಾಯ ಬೇಕಂತ ನಾವು ಇದು ನ್ಯೂಸ್ ಇದು ಮಾಡಿದ್ವಿ.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ನೀವು ಒಂದಷ್ಟು ಆರೋಪ ಮಾಡಿದ್ದೀರಾ, ಯಾವ ರೀತಿ ಮುಂದಿನ ದಿನಗಳಲ್ಲಿ ಹೋರಾಡ್ಬೇಕು ಅನ್ಕೊಂಡಿದ್ದೀರಾ?
ಹೌದು,
ಈಗ ಕಾನೂನು ರೀತಿ ಹೋರಾಡ್ಬೇಕು ಅನ್ಕೊಂಡಿದ್ದೀರಾ, ಯಾವ ರೀತಿ ಅಂತ?
ಕಾನೂನು ರೀತಿನೇ ಹೋರಾಡ್ಬೇಕಂತ ಇದು ಮಾಡಿದ್ವಿ. ಈಗ ಕೇಸ್ ಎಲ್ಲ ನಾವು ಸ್ಟ್ಯಾಂಡ್ ಮಾಡಿದ್ವಿ, ಕೇಸ್ ಎಲ್ಲ ಆಗಿದ್ವಿ ನಮ್ದ.
ಓಕೆ.
ಈಗ ಎಲ್ಲ ಸಾಹೇಬ್ರವ್ರಿಗೆ, ಮೋದಿ ಸಾಹೇಬ್ರವ್ರಿಗೆ ಎಲ್ಲಾರು ನಾನು ಲೆಟರ್ ಆಲ್ರೆಡಿ ಕಳ್ಸಿದ್ದೀನಿ ರೀ ಇದಕ್ ಮುಂಚೆ. ಅದಕ್ಕೆ ನಮಗೆ ರಿಪ್ಲೈ ಬರ್ಲಿಲ್ಲ. DCಗೆ ಲೆಟರ್ ಒಂದು ಕೊಟ್ಟಿದ್ವಿ ನಾವು, ಮತ್ತೆ ACಗೆ ಕೊಟ್ಟಿದ್ವಿ, ಇದಕ್ಕೆ ತಹಸೀಲ್ದಾರ್ ಆಫೀಸ್ಗೆ ಕೊಟ್ಟಿದ್ವಿ. ಇದಕ್ಕೆ ಏನು ರಿಪ್ಲೈ ಬರ್ಲಿಲ್ಲ. ಅದರ ಸಂಬಂಧ ಇದು ನಾವು ಮುಂದೆ ಕಾಲ್ ತಗೊಂಡ್ವಿ, ಇದು ನ್ಯೂಸ್ ಮಾಡ್ಬೇಕಂತ. ಆಮೇಲೆ ನಾವು ಇದು ಮಾಡ್ಕೊಂಡ್ವಿ ಈಗ.
ಖಂಡಿತ ಖಂಡಿತ, ಧನ್ಯವಾದ ಉತ್ತಮ್ ಅವರೇ ಮಾತನಾಡಿದ್ದಕ್ಕೆ ವಾಹಿನಿ ಜೊತೆ.
ಓಕೆ.
ಏನೋ ಈಗ ಈ ಸಂಬಂಧ ಮುಂದಿನ ದಿನಗಳಲ್ಲಿ ನಾವು ಕಾನೂನು ರೀತಿ ಹೋರಾಟವನ್ನ ಮಾಡ್ತೀವಿ ಅಂತ ಕೂಡ ಉತ್ತಮ್ ಅವರು ಹೇಳ್ತಾ ಇರುವಂತದ್ದು. ನಮ್ಮ ಜಮೀನನ್ನ ಭೂ ಕಬಳಿಸಿದ್ದಾರೆ, ನಾವು ಅವ್ರಿಗೆ ಮಾರಾಟ ಮಾಡಿಲ್ಲ, ಆದ್ರೂ ಕೂಡ ನಮ್ಮ ಮೇಲೆ ಅವರು ಈ ರೀತಿ ಭೂ ಕಬಳಿಕೆ ಮಾಡಿರೋದು ನಮ್ಮ ಜಮೀನು ನಮಗೆ ಅನ್ಯಾಯ ಆಗಿದೆ, ನಮಗೆ ನ್ಯಾಯ ಬೇಕು, ನಾವು ಹೋರಾಟವನ್ನ ಮಾಡ್ತೀವಿ ಅಂತ ಕೂಡ ಉತ್ತಮ್ ಅವರು ಹೇಳ್ತಿದ್ದಾರೆ.
ವಿಡಿಯೋ ಕವರ್ ಮಾಡ್ರಿ ಅವರ.
ಸರ,
सगळं आम्ही हाणलो माझं लय
ಕಲ್ ತೆಗಿತಾರಲ್ರಿ, ಅವತ್ತು ಫೋಟೋ ತಗೋ.
ಕವರ್ ಮಾಡ್ರಿ ಅವ್ರ.
ಸರ,
सगळं आम्ही हाणलो माझं लय
ಕಲ್ ತೆಗಿತಾರಲ್ರಿ, ಅವತ್ತು ಫೋಟೋ ತಗೋ.
ಕವರ್ ಮಾಡ್ರಿ ಅವ್ರ.
ಸರ,
सगळं आम्ही हाणलो माझं लय
ಕಲ್ ತೆಗಿತಾರಲ್ರಿ, ಅವತ್ತು ಫೋಟೋ ತಗೋ.
ಕವರ್ ಮಾಡ್ರಿ ಅವ್ರ.
ಸರ,
सगळं आम्ही हाणलो माजवले.
ಅವ್ರು ಕಲ್ ತೆಗಿತಾರಲ್ರಿ, ಅವತ್ತು ಫೋಟೋ ತಗೋರಿ.
ಇರೋದು ಒಂದೇ ಹೊಲ, ಇದಕ್ಕಿಂತ ನಮ್ಗೆ ಬೇರೆ ಕಡೆ ಹೊಲನೇ ಇಲ್ಲ. ಇದ ನಮ್ ಕಡೆಯಿಂದ ಕತ್ಕೊಂಡು ಅವರು <clears throat> ನಮ್ಗ ನಮ್ಮ ಮೇಲೆ ಅತ್ಯಾಚಾರ ಮಾಡತ್ತಾರು. ಅಮಿತ್ ಪ್ರಭಾಕರ್ ಕೋರೆ ಮತ್ತೆ ಅವ್ರು ನಮ್ಮ ಮೇಲೆಲ್ಲ ಅತ್ಯಾಚಾರ ಮಾಡ್ಕೊಂಡು ನಮ್ಗೆ ಇಲ್ಲಿ ಹೊಲಕ್ ಬರಾಕ್ ಬಿಡ್ತಾ ಇಲ್ಲ, ಏನೂ ಇಲ್ಲ. ನಮ್ ಇದ್ವಾಗ ಈಗ ಕಾಜು ಎಲ್ಲ ಇಲ್ಲಿಂದ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಿದ್ರು. ಈಗ ಮೊನ್ನೆ ಕಾಜು ನಾವು ಕರ್ಕೊಂಡು ಹೋಗಿದ್ವಿ ಇಲ್ಲಿಂದ. ಮತ್ತೆ ನಮ್ ಕಾಜು ಗಿಡ ಅವ್ರು 300 ಕಾಜು ಗಿಡ ಇತ್ತು. ನಾವು ಮಕ್ಕಳ ತರನೆಲ್ಲ ನೀರ್ ಹಾಕಿ ಆ ಕಡೆಯಿಂದ ಈ ಕಡೆಯಿಂದ ನೀರ್ ಹಾಕಿ ಎಲ್ಲ ನೀರ್ ಹಾಕಿ ದುಡ್ದಿವು, ದೊಡ್ಡ ಮಾಡಿದ್ವು ಗಿಡ ಎಲ್ಲ. ಈ ಗಿಡಗಳೆಲ್ಲ ನಮ್ 300 ಗಿಡ ಕಟ್ ಮಾಡಿ ಒಂದ್ ನೈಟ್ದಾಗ ಆ ಕಡೆ ಈ ಕಡೆ ಹೊಲ ಹೊಗಸ್ಬಿಟ್ಟಾರು, ಬೆಂಕಿ ಹಾಕ್ಬಿಟ್ಟಾರ. ಅದಕ್ಕ ನಮ್ಗ ಬ್ಯಾರೆ ಏನ್ ಪ್ರೂಫ್ ಇಲ್ಲ. ನಾವ್ ಆರ್ಮ್ಯಾಗ 20 ವರ್ಷ ಸರ್ವಿಸ್ ಮಾಡ್ಕೊಂತ ಇರೋದು ಇದು ನಮಗೂ ಒಂದೇ ಹೊಲ. ಅದರ ಸಂಬಂಧ ನಾವ್ ಇದು ಮಾಡತ್ತೀವಿ ಕಿ <clears throat> ನಾವು ಮೋದಿ ಸಾಹೇಬ್ಗೆನು ರಿಕ್ವೆಸ್ಟ್ ಮಾಡಿದ್ವಿ, ಲೆಟರ್ ಒಂದ್ ಕಳ್ಸಿದ್ವಿ. ಮತ್ತೆ ನಮ್ ಕರ್ನಾಟಕ ಚೀಫ್ ಮಿನಿಸ್ಟರ್ ಸಾಹೇಬ್ರನ್ನ ನಾವು ಲೆಟರ್ ಕಳ್ಸಿದ್ವಿ, ಎಲ್ಲಾ ಮಾಡಿದ್ವಿ. DC ಸಾಹೇಬ್ಗೆ ಲೆಟರ್ ಕೊಟ್ಟಿನಿ, ಎಲ್ಲಾರ್ಗು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ವಿ, ಕೇಸ್ನ ಮಾಡಿದ್ವಿ, ಎಲ್ಲಾ ಮಾಡಿದ್ವಿ. ನಾವ್ ಏಟು ಏನು ಬಿಡ್ಲಿಲ್ಲ. ಆದ್ರೆ ಈಗ ಲಾಸ್ಟ್ ನಮ್ ಏನು ಪರ್ಯಾಯ ಆಗ್ಲಿಲ್ಲ. ಅದ್ರ ಸಂಬಂಧ ನಮ್ಗೂ ಯಾರು ನೋಡಾಕ ಅವ್ರು ಯಾರು ರಿಪ್ಲೈ ಕೊಡ್ಲಿಲ್ಲ ನನ್ಗ. ಕಟ್ಟಿದ್ರ ಇದರದ ಲೆಟರ್ದ ಏನು ನನಗೆ ರಿಪ್ಲೈ ಬರ್ಲಿಲ್ಲ. ಇನ್ನು ಈಗ ಕೊಟ್ಟು ನಾ 15-20 ದಿವ್ಸ ಮ್ಯಾಲ ಆತ್ ಲೆಟರ್ ಕಳ್ಸಿ, ಆದ್ರೂ ನನ್ಗೇನ್ ರಿಪ್ಲೈ ಬರ್ಲಿಲ್ಲ. ಯಾರ್ದು ಎಲ್ಲಾ ಇದ್ರ ಮ್ಯಾಲ ನಂದ ಫೋನ್ ನಂಬರ್ ಐತಿ, ಆದ್ರೆ ಯಾರು ಇನ್ನು ನನ್ಗೆ ರಿಪ್ಲೈ ಕಳ್ಸ್ಲಿಲ್ಲ. ಅದ್ರ ಸಂಬಂಧ ನಾವ್ ಮೀಡಿಯಾ ಕರೆದ ನಾವ್ ಇಲ್ಲಿಗ ಎಲ್ಲಾರನ್ನ ಗೊತ್ತಾಗ್ಬೇಕು ಆಗು ಅದ್ರ ಸಂಬಂಧ ನಾವ್ ಇದು ಮಾಡಿದ್ವಿ.
ಈಗ ತಮಗೆ ಬಂದಂತ ಧಮಕಿಗಳು ಬರ್ತಾ ಇದಾವೆ, ಹಾಗೆ ನಮ್ಗ ಜೀವ ಬೆದರಿಕೆ ಹಾಕ್ತಾ ಇದಾರಂತೆ, ಯಾರು ಹಾಕ್ತಾ ಇದಾರೆ?
ಯಾಕಂದ್ರೆ ಇಲ್ಲಿ ಇವ್ರು ದೊಡ್ಡವ್ರ ಮನುಷ್ಯ ಅವ್ರು, ಅವ್ರ ರಾಜಕಾರಣೀಯ ಮಂದಿ ಅವ್ರು, ಅವ್ರು ದೊಡ್ಡ ಮನುಷ್ಯ ಅವ್ರು. ಏನು ಯಾಕಂದ್ರೆ ಅವ್ರ ಕೈಗೆ ತೆಳಗ ಅವ್ರ 100 ಮಂದಿ ಕೆಲ್ಸ ಮಾಡೋರು ಇದಾರು. ಅದ್ರ ಸಂಬಂಧ ಅವ್ರು ಇಲ್ಲಿ 10 ಮಂದಿ ನಮ್ಮ ಹೊಲದಾಗ ಅವ್ರ ಸೆಕ್ಯೂರಿಟಿ ಅಂತ ಇಡ್ಯಾರ. ಅವ್ರು ನಮ್ ಕಡೆ ಇಲ್ಲಿ ಒಳಗ್ ಬಿಡ್ತಾ ಇಲ್ಲ, ಏನು ಕೆಲ್ಸ ಮಾಡಕ್ ಬಿಡ್ತಾ ಇಲ್ಲ ಅವ್ರು. ನಮ್ಗೆ ಬಿದ್ರೆ ನಾವು ಹೊಡ್ಯಾಕ್ ಬರ್ತಾವು.
ಹೊಡ್ಯಾಕ್ ಬರ್ತಾವು, ಏನು ಮಾಡ್ತಾವ್. ಅದ್ರ ಸಂಬಂಧ ನಾವ್ ಹೆದರ್ಕೊಂಡು ಈಗ ಗೌರ್ಮೆಂಟ್ ಕಡೆಯಿಂದ ಹೋಗಿದ್ವಿ.
ಈಗ ಏನ್ ಆಗ್ಬೇಕಾಗಿತ್ತು ಕೊನೆಯದಾಗಿ?
ಈಗ ಆಗೋದು ಅಂದ್ರೆ ಈಗ ಏನಂದ್ರೆ ನಮ್ಮ ಹೊಲ ನಮಗೂ ಸಿಕ್ಬೇಕು, ನಮ್ಮ ಹೊಲ ನಮ್ ಕಡೆನೇ ಇರ್ಬೇಕು.
ಸರ್ವೆ ನಂಬರ್ ಎಷ್ಟು?
124 ಇದ್ರಾಗ ನಮ್ದು 1 ಎಕರೆ 30 ಗುಂಟೆ ಐತಿ. 123ದಾಗ ಟೋಟಲ್ 15 ಎಕರೆ 20 ಗುಂಟೆ ಐತಿ. ಅದ್ರ ಒಳಗ ನಮ್ದ 2 ಎಕರೆ 20 ಗುಂಟೆ ಐತಿ, ಅದು ನಮ್ಗ ಸಿಗ್ಬೇಕು.
ಸರ್, ಈಗ 123 ಮತ್ತು 24ರ
5-6 ವರ್ಷ,
ತಿಂಗಳ
5-6 ತಿಂಗಳ ಆತ್ರಿ ನಮ್ ಕಬ್ಜದಾಗಿಂದ ತಗೊಂಡ, ನಮ್ಗ್ ಗೊತ್ತಿಲ್ದ ಜಾಗ ತಗೊಂಡ ತಮ್ಮ ಮಲ್ಕಿ ಮಾಡ್ಕೊಂಡಾರಿ ಸರ್ ಅವ್ರು.
ಯಾರು ಮಾಡಿದಾರೆ?
ಇದು ಅಮಿತ್ ಪ್ರಭಾಕರ್ ಕೋರೆ ಮತ್ತ
ಶಂಕರ್
ಶಂಕರ್
ಸಂಗಪ್ಪ ಮನ್ನೋಳಿ.
ಶಂಕರ್ ಸಂಗಪ್ಪ ಮುನ್ನೋಳಿ ಅವ್ರಿಬ್ರು ತಮ್ಮ ಹೆಸರ ಮ್ಯಾಗ ಮಾಡ್ಕೊಂಡ ಅವ್ರ ಹೆಸರ ಇದ್ರ ಮೇಲೆ
ಹೆಂಗ್ ಮಾಡಿದ್ರು ಅಂತ ಗೊತ್ತಿಲ್ಲ.
ಉತ್ತಾರ ಮ್ಯಾಗ ಹೆಸರು ಇದ್ ಮಾಡ್ಕೊಂಡಾರಿ ಸರ್ ಅವ್ರು. ಹ್ಞೂನ್ರಿ. ಅವಾಗ ಇಲ್ಲಿ ಬಂದಾಗ ನಮಗ್ ಒಟ್ಟ ತಗೊಳಕ್ತಾರ, ಇಲ್ಲಿ ಬೆನ್ನ ತಗತಾರ್ರಿ ನಮಗ. ಇಲ್ಲೇ ಒಟ್ಟ ಬರಂಗಿಲ್ಲ, ನಿಮ್ದು ಏನ್ ಏನ್ ಇದ್ದಿದ್ದೆಲ್ಲ ತಗೊಂಬರ್ರಿ, ನಮಗ್ ಕೊಡ್ಲಿ. ಮತ್ತ ಬಂದೂಕ್ ತಗೊಂಡ್ ತೋರ್ಸಾಕತ್ತಾರ್ರಿ, ನಿಮಗ್ ಕೊಂದ್ ಹೋಗಿತಾರಂತ ನಮಗ್ ಧಮಕಿ ಕೊಡಾಕತ್ತಾರ್ರಿ ಸರ್ ಅವ್ರು.
ಯಾರು ಸರ್ ಬಂದಿತ್ತು?
ಇವ್ರ ಸೆಕ್ಯೂರಿಟಿ ಇದ್ದವ್ರ ಇಲ್ಲಿ. ಹ್ಞೂನ್ರಿ ಸರ್. ಅವಾಗಿಂದ ನಾವು ಒಂದ್ ಕಾಜು 200ಗೆ ಮೊನ್ನೆನೂ ತಗೊಂಡ್ ಹೋಗಿದ್ದೇನ್ರಿ ನಾವು. ಕಾಜುನ 200ಗೆ ನಾವ್ ಬಿಟ್ಟಿಲ್ರಿ ಹೊಲ ಇದೆ. ಅದೇ ನಮಗ ಅನ್ಯಾಯ, ಬಹಳ ದೊಡ್ಡ ಅನ್ಯಾಯ ಆಗೈತ್ರಿ. ಇದೆಲ್ಲ ಕುಟುಂಬ, ಈ ಕುಟುಂಬ ಎಲ್ಲ
ಈ
ಕುಟುಂಬ ಎಲ್ಲ ರೋಡ್ ಮ್ಯಾಗ ಬಿದ್ದಿತ್ರಿ ನಮ್ದು ಮಾಳ್ಕ. ಈ ಹೊಟ್ಟೆ ಇಲ್ಲಿ ತಗೊಳಕ್ತಿಲ್ರಿ. ಈ ಹೊಲ ನಮಗೆಲ್ಲ ಸಿಗ್ಬೇಕ್ರಿ ಸರ್.
ಇಷ್ಟು ಇರೋದು.
ಏನು ಪ್ರಭಾಕರ್ ಕೋರೆ ಅವರ ಮಗ ಏನಾದ್ರು ಬಂದ್ ಇಲ್ಲಿ ನಿಮ್ಗೆ ಏನಾದ್ರು ಭೇಟಿ ಆಗಿದ್ನ ಅಥವಾ
ಇಲ್ಲ, ಭೇಟಿಯಾಗಿಲ್ರಿ. ಅವ್ರ ಹೆಸರ ಮ್ಯಾಗ ಬಂದಿದ್ದ ನಮ್ ಉತ್ತಾರದಾಗ ಮೇಲೆ ಗೊತ್ತತ್ರಿ ಸರ್. ಹ್ಞೂನ್ರಿ. ಇಲ್ಲ, ಅವ್ರ ಭೇಟಿಯಾಗಿಲ್ರಿ ನಮಗ. ಬ್ಯಾರೆದಾರ ಇವ್ರೇ ಇಲ್ಲೇ ತಗೊಳಕ್ತಾರ್ರಿ, ತಯಾರಿಲ್ರಿ ಇಲ್ಲಿ ಸೆಕ್ಯೂರಿಟಿ ಇದ್ದವ್ರ ನಮಗ.
ಹ್ಮ್ ಹ್ಮ್ ಹ್ಮ್.
ಹ್ಞೂನ್ರಿ.
ಅಲ್ಲ, ಈಗ ತಮ್ಮ ಉತ್ತಾರ ಮೇಲೆ ಏನಾದ್ರು ಯಾರಿಗಾದ್ರೂ ಸಹಿ ಮಾಡಿ ಕೊಟ್ಟಿದ್ರ ನೀವು?
ನಾವು ಒಟ್ಟ ಸಹಿ ಮಾಡಿಲ್ರಿ ಸರ್. ಯಾರೋ ಅಂತಂದ್ರ ನಾವು ಒಟ್ಟು ಮಾಡಿಲ್ಲ. ನಮ್ ತಾಯಿ ತಂದೆ ಎಲ್ಲ ತಿಳ್ಕೊಂಡಾರ.
ಹ್ಮ್ ಹ್ಮ್. ಇದ್ರಾಗ ಏನಾದ್ರು ನೇರವಾಗಿ ಅಧಿಕಾರಿಗಳು ಏನಾದ್ರು ಕೈವಾಡ ಇದೆಯಾ?
ಏನ್ ಗೊತ್ತಾಗಿಲ್ರಿ ಸರ್, ಗೊತ್ತಾಗ ಆಗಿಲ್ರಿ, ನಾವು ವಿಚಾರ ಮಾಡಿಲ್ರಿ ಸರ್.
ತಾವೇನಾದ್ರು ಅಧಿಕಾರಿಗಳು ಭೇಟಿ ಆಗೋದ್ ಮಾಡಿದ್ರ ತಹಸೀಲ್ದಾರ್ ಅವ್ರಿಗೆ?
ಇಲ್ಲ ಇಲ್ರಿ ಸರ್, ನಮಗ್ ಏನ್ ಭೇಟಿ
ತಹಸೀಲ್ದಾರ್ ಭೇಟಿ ಆಗಿದ್ರಿ, ಈ ವಿಷಯ ಹೇಳಿ ಹಿಂಗ ಹಿಂಗ ಆಗಕತ್ತೈತೆ ಅಂತ ಹೇಳಿ?
ಇಲ್ರಿ, ನಾವು ಭೇಟಿ ಆಗಿಲ್ರಿ ಸರ್.
ಈಗ ಏನ್ ಕೋರ್ಟ್ ಕೇಸ್ ಹಾಕಿದ್ರಿ?
फौज में 17 साल सर्विस करके 2001 में रिटायर हो गया। रिटायर होने के बाद मैं इधर आके एक 124 में मैं काजू का पेड़ लगा के रखा है, अभी भी है वो। लेकिन उसके ऊपर जो है ना पूरा कब्जा करके जो पूरा अपने नाम पर कर दिया है।
कौन किया?
वो शंकर संगप्पा मुनोली और अमित प्रभाकर कोरे।
ಈಗ ನಿಮ್ಮ ಆಸ್ತಿಗೆ ನಿಮ್ಗೆ ಬರಕ್ ಕೊಡ್ತಾ ಇಲ್ವಾ ಅಥವಾ ಹೆಂಗೆ ಏನು?
कन्नड़ इधर हमको आने के लिए नहीं देते। वो सिक्योरिटी गार्ड वगैरह आकर के हमको धमकी देते हैं, बंदूक बंदूक लेके आते हैं और पूरा मार के भगा देते हैं।
ये यार
मार के भगा देते हैं सर हम लोगों को। इधर काम करने नहीं देते काजू पे इधर।
कितने दिन से ऐसा कर रहे हैं सर?
ये करीब एक साल हो गया होगा।
एक साल से आप अधिकारी को बताए तो ऐसा ऐसा हो रहा है बोल के, तहसीलदार
सभी को लेटर दिया सर। अभी मैं पहले तो उधर हमको एक्सेप्ट ही नहीं करते थे उधर कोई। वो बड़े आदमी है, बड़े आदमी के साथ वो आप लोग किस लिए उधर आप ये कर रहे, पंगा ले रहे हैं?
कौन बोलते हैं?
वो जहाँ भी अधिकारी के पास जा रहे उधर वो बोलते हैं, तो हम वो जाएंगे कहाँ? फिर लास्ट में वकील भी हमको वो केस लेने के लिए तैयार नहीं थे। तो लास्ट में एक हमको ये वकील अच्छा मिला।
ಅಲ್ಲಿ ಯಾರೋ ಬರತ್ತಾರ ನೋಡ್ರಿ, ಯಾರು ನೋಡ್ರಿ.
ಹಾಂ, ನಮ್ಮ ಮನುಷ್ಯ ಸರ್. ಬರ್ಲಿ, ಎಷ್ಟು ಮಂದಿ ಬರ್ತಾರೆ ಬರ್ಲಿ.
ಆಜು ಬಾಜು ಹಚ್ಚಾಕ್ ಹೋಗ್ಬೇಡ್ರಿ.
ದೋನ ಸರ್.
ಸ್ವಲ್ಪ ಗ್ಯಾಪ್ ಬಿಟ್ಟು ಹಚ್ಬೇಕಂತ ಹೇಳತ್ತೇನೆ. ಅಲ್ಲಿ ಯಾರು ಬರತ್ತಾರ ನೋಡ್ರಿ ಅವ್ರ.
ನಮ್ಮ ಕೊಟ್ರು.
ಅಂತದ್ರ ಮಾಹಿತಿನ ನಿಮ್ಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET, JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸ್. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ನಾವು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದ್ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.